ಆತ್ಮೀಯ ಬಂಧುಗಳೇ, ನಾವು ಹಲವಾರು ಬಾರಿ ಚಿಂತನೆಯನ್ನು ಮಾಡ್ತಾ ಇರ್ತೇವೆ. ಏನಂತಂದರೆ, ಈ ದೇಹ ನಶ್ವರ, ಹಾಗಾದರೆ ಅದಕ್ಕಾಗುವಂಥ ಅನುಭವಗಳು ಅವು ಕೂಡ ನಶ್ವರವೇ? ದೇಹ ನಶ್ವರ, ಮನಸ್ಸು ನಶ್ವರ, ಆದರೆ ಅನುಭವ ಮಾತ್ರ ಶಾಶ್ವತವಾಗಿ ಒಳಗಡೆ ಉಳಿತಿದೆ ಅಂತ. ಅದಕ್ಕೆ ಒಂದು ಸಣ್ಣ ಕಥೆ ಇದೆ. ಒಬ್ಬ ಭಿಕ್ಷುಕ ಒಂದಷ್ಟು ಭಿಕ್ಷೆಯನ್ನು ಎತ್ಕೊಂಬಂದು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ದ. ಅಲ್ಲೇ ಸುತ್ತಾಡ್ಕೊಂಬಂದಿದ್ದರಿಂದ ಸ್ವಲ್ಪ ನಿದ್ದೆ ಬಂತು, ಮಲ್ಕೊಂಡಿದ್ದಾನೆ. ಮಲ್ಕೊಂಡಾಗ ರಾತ್ರಿ ಆ ಮಲ್ಕೊಂಡಂಥ ಸಮಯದಲ್ಲಿ ಅವನಿಗೆ ಒಂದು ಕನಸು ಬಿತ್ತು. ಅವನು ರಾಜನಾಗಿದ್ದ ಹಾಗೆ, ಅವನ ಜೊತೆಗೆ ರಾಜ ಭಟರು, ತುಂಬ ಜನ ಆಳು ಕಾಳು ಇದೆಲ್ಲ ಇರುವ ಹಾಗೆ ಅವನು ಅದನ್ನು ಅನುಭವಿಸ್ತಾ ಇದ್ದ. ಆ ಸುಖವನ್ನು ಕನಸಿನಲ್ಲಿ ಅನುಭವಿಸ್ತಾ ಇದ್ದ. ಆದರೆ ಮಧ್ಯೆ ಯಾರೋ ಅವನಿಗೆ ಅವನ ಮಾತನ್ನು ಕೇಳಿದ್ದಕ್ಕೆ ಕೋಪ ಬಂದ ಹಾಗೆ ಆಯಿತು. ಕೋಪ ಬಂದ ಪರಿಣಾಮವಾಗಿ ಅವನು ಅವರನ್ನು ಜೋರಾಗಿ ಕಾಲಿನಿಂದ ಒದ್ಬಿಟ್ಟ. ಕಾಲಿಂದ ಒದ್ದ ಎಲ್ಲಿ? ಕನಸಲ್ಲಿ. ಆದರೆ ಇಲ್ಲಿ ಹೊರಗಡೆಗೆ ಅವನ ಕಾಲಿಂದ ಒದ್ದದ್ದು ಈ ತನ್ನ ಕಾಲುಗಳಿಂದಲೇ ಅದನ್ನು ಜಾಡಿಸಿದ್ದವು. ಹಾಗಾಗಿ ಅಲ್ಲಿ ಪಕ್ಕದಲ್ಲಿದ್ದಂಥ ಅವನೇ ಭಿಕ್ಷೆ ಎತ್ಕೊಂಡ್ಬಂದಿರ್ತಕ್ಕಂಥ ಅನ್ನದ ಪಾತ್ರೆ ಇತ್ತು, ಅದನ್ನು ಒದ್ಬಿಟ್ಟ, ಅನ್ನೆಲ್ಲ ಬಿದ್ದೋಯ್ತು. ಅಷ್ಟೊತ್ತಿಗೆ ಅವನಿಗೆ ಎಚ್ಚರ ಆಯಿತು. ಈಗ ಅವನಿಗೆ ರಾಜನಾಗಿದ್ದಂಥ ಅನುಭವ ಅದು ಸ್ವಪ್ನದಂತೆ ಆದರೂ ಕೂಡ ಹೊರಗಡೆಗೆ ವಾಸ್ತವಿಕವಾಗಿ ಅವನು ಆ ತಾನು ತಂದಂಥ ಅನ್ನದ ಪಾತ್ರೆಯನ್ನು ಜಾಡಿಸಿ ಒದ್ದದ್ದು ಅವನ ವಾಸ್ತವವಾದ ಸಂಗತಿ. ಅದರಿಂದ ಮಡಕೆ ಒಡೆದದ್ದು ಕೂಡ ಹೊರಗಡೆಗೆ ವಾಸ್ತವವೇ. ಹಾಗೆಯೇ ಈ ದೇಹ ನಶ್ವರವಾದದ್ದು, ಅದರ ಸುಖ ದುಃಖಗಳನ್ನು ಗಣನೆಗೆ ತೆಗೆದುಕೊಳ್ಳತಕ್ಕದ್ದಲ್ಲ, ಅದು ಕನಸಿನ ಹಾಗೆ ಎಂದು ಹೇಳಿದರೆ ಆ ಸುಖ ದುಃಖಗಳ ಪರಿಣಾಮ ಅಂತರಂಗಕ್ಕೆ ಆಗುತ್ತದೆ. ಬ್ರಹ್ಮಜ್ಞಾನಿಯ ತುರ್ಯಾವಸ್ಥೆಯನ್ನು ತಲುಪಿದವನ ದೃಷ್ಟಿಯಿಂದ ಈ ಜಗತ್ತು ಮಿಥ್ಯೆ, ಆದರೆ ಜೀವನ ದೃಷ್ಟಿಯಿಂದ ಅಲ್ಲ. ಜೀವ ಅವೆಲ್ಲ ಜೀವಿಗಳು, ನಮ್ಮ ದೃಷ್ಟಿಯಿಂದ ಅದು ಹಾಗಲ್ಲ. ಅದು ನಾವೇ ಬ್ರಹ್ಮಜ್ಞಾನ ಅವಸ್ಥೆಗೂ ತುರ್ಯಾವಸ್ಥೆಗೂ ಹೋದಾಗ ಜಗತ್ತು ಒಂದು ಮಿಥ್ಯವಾಗಿ ನಮಗೆ ಸ್ಪಷ್ಟವಾಗಿ ಕಂಡುಬರುತ್ತೆ. ಆದರೆ ಜೀವಸ್ಥಿತಿಯಲ್ಲಿರುವಾಗ ಅಲ್ಲ ಅಂತ. ನಮಗೆ ಬಗೆ ಬಗೆಯ ಅನುಭವಗಳನ್ನು ಮಾಡಿಸಿ ಶಾಂತಿಯನ್ನು ಅಶಾಂತಿಯನ್ನು ಉಂಟು ಮಾಡುತ್ತಿರುವ ಈ ಜಗತ್ತು ನಾವು ಜಗತ್ತಿನೊಂದಿಗೆ ಸಂಪರ್ಕವಿರಿಸಿಕೊಂಡಿರುವವರೆಗೆ ಮಾತ್ರ ಅದು ಸತ್ಯವೇ. ಅಲ್ಲಿವರೆಗೆ ಅದು ಸತ್ಯವೇ.
ನಮ್ಮ ಗುರುಗಳಾದ ಪೂಜ್ಯ ಶ್ರೀ ಸ್ವಾಮಿ ಪುರುಷೋತ್ತಮಾನಂದಜಿಯವರು ಗದ್ಯ ಮಿಶ್ರಿತ ಒಂದು ಪದ್ಯದಲ್ಲಿ ಬಹಳ ಚೆನ್ನಾಗಿ ಅದನ್ನು ಹೇಳ್ತಾರೆ. ಇದು ಮೂರು ದಿನದ ಜಗತ್ತು, ಇದಕ್ಕೆ ಮೂರು ಕಾಸಿನ ಕಿಮ್ಮತ್ತು, ಇದನ್ನು ಅರಿತರೆ ಗಮ್ಮತ್ತು, ಅರಿಯಲು ಬೇಕು ಹಿಮ್ಮತ್ತು ಅಂತ. ಶಾಶ್ವತವೋ ಎಂಬಂತೆ ಕಾಣಿಸಿಕೊಳ್ಳುವ ಈ ಜಗತ್ತು ಭಗವಂತನ ಕರಾಮತ್ತು. ಅದು ಆದರೂ ನಾವಿರುವಷ್ಟು ದಿನ ಶಾಶ್ವತವೇ ಅಲ್ಲವೇ ಈ ಜಗತ್ತು ಅಂತ. ಆದ್ದರಿಂದ ನಾವೆಷ್ಟೇ ಅದನ್ನು ಹಾಗೆ ಇದು ಅಶಾಶ್ವತ ಅಂತ ಭಾವಿಸಿದರೂ ಕೂಡ ನಾವಿರುವವರೆಗೆ ಅದು ಸತ್ಯವೇ ಅಂತ. ಜಗತ್ತನ್ನು ಅಶಾಶ್ವತ ಎಂದು ಹೀಗಳೆಯುವಂತಿಲ್ಲ, ತಿರಸ್ಕರಿಸುವಂತಿಲ್ಲ. ಜಗತ್ತೇ ಪರಮಾತ್ಮನ ವಾಸಸ್ಥಾನ, ಅದರಲ್ಲೂ ಜೀವಿಗಳ ದೇಹವೇ ಅವನ ವಾಸಸ್ಥಾನ. ಆದ್ದರಿಂದ ನಮ್ಮ ದೇಹವನ್ನು ಚೆನ್ನಾಗಿಟ್ಟುಕೊಳ್ಳಬೇಕು. ಇದು ಅಶಾಶ್ವತವಾದರೂ ಇದನ್ನು ನಾವು ಚೆನ್ನಾಗಿಟ್ಕೊಳ್ಳೋದ್ರ ಕಡೆಗೆ ಗಮನ ಕೊಡಲೇಬೇಕು. ಏಕೆಂದರೆ ಅದೇ ನಿಜವಾದ ದೇವಸ್ಥಾನ, ದೇವನೇ ಆನಂದ ಪಡಲು ಮಾಡಿಕೊಂಡಿರುವಂಥ ಒಂದು ಸಾಧನ. ಆದ್ದರಿಂದ ಹೊರಗಿನ ನಮ್ಮ ವೇದಾಂತದ ಪ್ರಕಾರ ದೇಹ ಜಗತ್ತು ಅಶಾಶ್ವತವಾದರೂ ಕೂಡ ನಾವು ಇರುವವರೆಗೆ ಅದನ್ನು ನಾವು ಚೆನ್ನಾಗೇ ಇಟ್ಕೊಳ್ಬೇಕು. ಆ ವಾಸ್ತವಿಕ ಸ್ಥಿತಿಯನ್ನು ಅರಿತು ನಾವು ಬದುಕನ್ನು ಸಾಗಿಸಬೇಕು. ಆದ್ದರಿಂದ ದೇಹ ನಶ್ವರವಾದರೂ ಅನುಭವಗಳು ಅವು ಶಾಶ್ವತವೇ.